Challakere ಚಿತ್ರದುರ್ಗದ ರಾಮಸ್ವಾಮಿ ನಮ್ಮ ಕನ್ನಡ ಚಿತ್ರರಂಗದ ಅಪರೂಪ ಅಪ್ರತಿಮ ಅಂಧಗಾರ ಕಲಾವಿದ ಶ್ರೀ ಅಭಿಜಿತ್. ಶ್ರೀ ಮಾಧವರಾವ್ ಹಾಗೂ ನಂಜಮ್ಮ ದಂಪತಿಗಳ 4 ಮಕ್ಕಳಲ್ಲಿ ಎರಡನೆಯ ಮಗನೇ ಈ ರಾಮಸ್ವಾಮಿ, ಅಂದರೆ ನಮ್ಮ ಅಭಿಜಿತ್. ಆಂಜನೇಯನ ಅನುಗ್ರಹ ಹಾಗೂ ಆಶೀರ್ವಾದದಿಂದ ಹುಟ್ಟಿದ 6 ತಿಂಗಳಿಗೆ ಆರೋಗ್ಯ ಸಮಸ್ಯೆಯಾಗಿದ್ದ ಈ ಮಗುಗೆ ಮರುಹುಟ್ಟು ಬಂತು. ಬಾಲ್ಯದ ದಿನಗಳಲ್ಲಿ ಸಿನಿಮಾ ಗೀಳನ್ನು ಮೈಗೆ ರೂಢಿಸಿಕೊಂಡು ಡಾಕ್ಟರ್ ರಾಜ್ಕುಮಾರ್ ಅವರ ಮಯೂರ ಚಿತ್ರವನ್ನು 57 ಬಾರಿ ನೋಡಿ ಆ ಚಿತ್ರದ ಪ್ರತಿಯೊಂದು ಡೈಲಾಗ್ ಅನ್ನು ಅವರದೇ ಆದ ಶೈಲಿಯಲ್ಲಿ ಹೇಳಿ ಚಿಕ್ಕಂದಿನಿಂದಲೇ ನಟನೆಯನ್ನು ಮಾಡುತ್ತಿದ್ದರು. SSLC ವರೆಗೂ ವಿದ್ಯಾಭ್ಯಾಸ ಮುಗಿಸಿ ನಂತರ ಸಿನಿಮಾ ಕನಸನ್ನು ಹೊತ್ತುಕೊಂಡು ಗಾಂಧಿನಗರಕ್ಕೆ ಕಾಲಿಟ್ಟರು. ಅಲ್ಲಿನ ಕಾನಿಷ್ಕ ಅಂಗಳದಲ್ಲಿ ಒದ್ದಾಟ, ಅವಕಾಶಗಳಿಗಾಗಿ ಹುಡುಕಾಟ, ಚಿತ್ರಗಳಲ್ಲಿ ಪಾತ್ರಗಳನ್ನು ಗಿಟ್ಟಿಸಿಕೊಳ್ಳಲು ಗುದ್ದಾಟ, ಹೀಗೆ ಅವರು ಮೊದಲು ಒಬ್ಬ ಸಹ ಕಲಾವಿದನಾಗಿ ಬಣ್ಣ ಹಚ್ಚಿದ್ದು ಶ್ರೀ ಶಂಕರ್ ನಾಗ್ ಅವರ ಅಭಿನಯದ ಸಂಸಾರದ ಗುಟ್ಟು ಚಿತ್ರದ ಮೂಲಕ. ಜನನಾಯಕ, ಬಣ್ಣದ ಗೆಜ್ಜೆ ಮತ್ತಷ್ಟು ಚಿತ್ರಗಳಲ್ಲಿ ಅತ್ಯಂತ ಸಣ್ಣ ಪಾತ್ರವನ್ನು ನಿರ್ವಹಿಸುತ್ತಿದ್ದರು ಅಭಿಜಿತ್. ಇವರ ವೃತ್ತಿ ಬದುಕಿಗೆ ತಿರುವು ಕೊಟ್ಟಂತ ಚಿತ್ರ ಇವರು ಫುಲ್ ಫ್ಲೆಡ್ಜ್ ವಿಲನ್ ಆಗಿ ನಟಿಸಿದ ಚಿತ್ರ ಶ್ರೀ ವಿನೋದ್ ರಾಜ್ ಅವರ ಕಾಲೇಜ್ ಹೀರೋ. ಈ ಚಿತ್ರದಲ್ಲಿ ಅಭಿಜಿತ್ ನಟಿಸಿದ ಪಾತ್ರ ರಾತ್ರಿ ಕಳೆದು ಬೆಳಗಾಗುವಷ್ಟರೊಳಗೆ ಗಾಂಧಿನಗರದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಬೇಡಿಕೆಯುಳ್ಳ ಖಳನಟರಾಗಿ ಹೊರಹೊಮ್ಮುವಂತೆ ಮಾಡಿತು. ಸಾಕಷ್ಟು ಚಿತ್ರಗಳಲ್ಲಿ ಹಲವಾರು ನಾಯಕರೆದುರಿಗೆ ಇವರು ಖಳನಾಯಕನಾಗಿ ಮಿಂಚಿದರು. ಅದು ರಘುವೀರ್ ಅವರ ಚೈತ್ರದ ಪ್ರೇಮಾಂಜಲಿ ಇರಬಹುದು, ಇಲ್ಲ ಶ್ರೀ ಕುಮಾರ್ ಬಂಗಾರಪ್ಪ ಅವರೊಂದಿಗೆ ತೇಜ ಚಿತ್ರದಲ್ಲಿರಬಹುದು. ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅವರ ಅಭಿನಯದ ಮೂಲಕ ಪ್ರಭಾವ ಬೀರುತ್ತಾ ಹೋದರು. ಶ್ರೀ KV Jayaram ಅವರ ನಿರ್ದೇಶನದ ರಂಜಿತಾ ಎಂಬ ಚಿತ್ರದ ಮೂಲಕ ನಾಯಕ ನಟನಾಗಿ ಪರಿಚಿತರಾಗಿ ತದನಂತರ ರಶ್ಮಿ, ಮನೆ ಮೆಚ್ಚದ ಸೊಸೆ, ಮಾಂಗಲ್ಯ ಸಾಕ್ಷಿ ಹೀಗೆ ಮಹಿಳಾ ಪ್ರಧಾನ ಚಿತ್ರಗಳಲ್ಲಿ ನಾಯಕ ನಟನಾಗಿ ನಟಿಸಿ ಸೈ ಎನಿಸಿಕೊಂಡರು ಶ್ರೀ ಅಭಿಜಿತ್. ಸುಮಾರು 17 ವರ್ಷಗಳ ಕಾಲ ಉದಯ ಟಿವಿಯಲ್ಲಿ ಜನಪ್ರಿಯ ಕಾರ್ಯಕ್ರಮ ಅಕ್ಷರಮಾಲೆಯ ನಿರೂಪಕರಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ಸಾಕಷ್ಟು ಪ್ರೇಕ್ಷಕರ ಮನಸ್ಸು ಗೆದ್ದಿದ್ದಾರೆ. ಇವರ ವೃತ್ತಿ ಬದುಕಿನಲ್ಲಿ ಇನ್ನೊಂದು ದೊಡ್ಡ ಮೈಲುಗಲ್ಲೆಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಜೀವನ ಚೈತ್ರ ಚಿತ್ರದಲ್ಲಿ ಅವರ ಹಿರಿಯ ಮಗನ ಪಾತ್ರ ಅಭಿನಯಿಸಿದ್ದು. ನಂತರ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರೊಂದಿಗೆ ತುಂಬಿದ ಮನೆ ಚಿತ್ರದಲ್ಲಿ ಅವರ ಮಗನಾಗಿ ನಟಿಸಿದ್ದು. ಅಷ್ಟೇ ಅಲ್ಲದೆ ವಿಷ್ಣುದಾದ ಅವರೊಂದಿಗೆ ನಟಿಸಿದ ಯಜಮಾನ, ಕೋಟಿಗೊಬ್ಬ, ಸಿಂಹಾದ್ರಿಯ ಸಿಂಹ ಈ ಎಲ್ಲಾ ಚಿತ್ರದ ಇವರ ಪಾತ್ರದಿಂದ ಸಾಕಷ್ಟು ಪ್ರೇಕ್ಷಕರ ಗಮನ ಸೆಳೆದಿದ್ದರು. 1988ರಲ್ಲಿ ಶ್ರೀಮತಿ ರಾಗಿಣಿ ಅವರನ್ನು ವಿವಾಹವಾದ ಇವರಿಗೆ ಈಗ 3 ಮಕ್ಕಳು ಸೊಸೆ, ಅಳಿಯ ಹಾಗೂ ಮೊಮ್ಮಕ್ಕಳು ಕೂಡ ಇದ್ದಾರೆ. ಇತ್ತೀಚೆಗಷ್ಟೇ ಜೀ ಕನ್ನಡ ವಾಹಿನಿಯ ಜನಪ್ರಿಯ ಕಾರ್ಯಕ್ರಮವಾದ ಜೋಡಿ ನಂಬರ್ 1 ನಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಗೆದ್ದು ಸಾಕಷ್ಟು ಪ್ರೇಕ್ಷಕರ ಮನಸ್ಸಲ್ಲಿ ನಿಂತಿದ್ದಾರೆ. ಬರೀ ಕಲಾವಿದನಾಗಿ ಮಾತ್ರವಲ್ಲದೆ 3 ಸಿನಿಮಾಗಳನ್ನು ನಿರ್ಮಾಣ ಮಾಡಿ ಅದರಲ್ಲಿ ಸಮರಸಿಂಹನಾಯಕ ಚಿತ್ರದಲ್ಲಿ ನಿರ್ಮಾಪಕರಾದರೆ ಜೋಡಿ ನಂಬರ್ 1 ಹಾಗೂ ವಿಷ್ಣು ಚಿತ್ರವನ್ನು ನಿರ್ಮಾಣದ ಜೊತೆ ನಿರ್ದೇಶನ ಕೂಡ ಮಾಡಿದ್ದಾರೆ. ಆಸೆ, ನಿರೀಕ್ಷೆ, ಗುರಿ, ಗೆದ್ದೇ ಗೆಲ್ಲುವೆ ಎಂಬ ಛಲ, ಮಾನಸಿಕ ಬಲ ಎಲ್ಲವನ್ನು ಹೊತ್ತುಕೊಂಡು ಸಾಗರದಷ್ಟು ಕನಸುಗಳನ್ನು ಇಟ್ಟುಕೊಂಡು ಚಿತ್ರರಂಗವೆಂಬ ಸಮುದ್ರದಲ್ಲಿ ಧುಮುಕಿ ಕಷ್ಟ, ನೋವು, ಹಸಿವು, ಅವಮಾನ ಅನ್ನೋ ಅಲೆಗಳ ವಿರುದ್ಧ ಈಜಾಡಿ ಇಂದು ಈ ಹಾವು ಏಣಿ ಆಟದಲ್ಲಿ ಗೆದ್ದು ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಕೊಡುತ್ತಾ ಮನುಷ್ಯ ಮನಸ್ಸು ಮಾಡಿದರೆ ಏನನ್ನ ಬೇಕಾದರೂ ಸಾಧಿಸಬಹುದು ಅನ್ನೋದಕ್ಕೆ ಉದಾಹರಣೆಯಾಗಿ ನಿಂತಿರುವ ಶ್ರೀ ಅಭಿಜಿತ್ ಅವರ ಹೋರಾಟ, ಜೂಟಾಟ, ಪಾತ್ರಗಳ ಜೊತೆ ಆಡಿದ ಚೆಲ್ಲಾಟ, ಸೋಲು ಗೆಲುವಿನೊಂದಿಗೆ ಇವರು ನಡೆಸಿದ ಗುದ್ದಾಟ, ಅವರ ಬದುಕಿನ ಪಾಠ ಎಲ್ಲವೂ ಈಗ ನಿಮ್ಮ ನೂರೊಂದು ನೆನಪು ಹೊಸ ಸರಣಿಯಲ್ಲಿ.
ನೂರೊಂದು ನೂರೊಂದು ನೆನಪು.
ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ Raghuram ಮಾಡುವ ಆತ್ಮೀಯ ನಮಸ್ಕಾರಗಳು. ನಿನ್ನೆ ನೋಡಿದಿರ ಸಂಚಿಕೆಯಲ್ಲಿ ನಮ್ಮ ಸಾರ್, ನಮ್ಮ ಅಭಿಜಿತ್ ಸರ್ ನಮ್ಮ ಮನೆಗೆ ಬಂದಿದ್ದಾರೆ. ತುಂಬ ನೆನಪುಗಳಿದೆ. ಅಂದರೆ ನಿಮ್ಗೆ ಅನ್ನಿಸ್ಬೋದು ಇದು ಸತ್ಯ, ನಾನು ಖಂಡಿತವಾಗ್ಲೂ ಸತ್ಯ ಹೇಳ್ತಾ ಇರೋದು. ಯಾಕೆಂದರೆ ಅವರ ಜೊತೆ ನನ್ನ ಒಡನಾಟ 99, 98ರಿಂದ ನನ್ನ ಕೆರಿಯರ್ನ ಸ್ಟಾರ್ಟಿಂಗ್ ಡೇಸಲ್ಲಿ ನಿನ್ನೆ ನಾನು ಕಾರ್ಯಕ್ರಮದಲ್ಲಿ ಹೇಳಿದ್ದೆ. ತುಂಬ ವಿಚಾರಗಳಿದೆ, ಅವ್ರನ್ನ ಇಂಟರ್ವ್ಯೂ ಮಾಡಬೇಕು ಅನ್ನೋದು ನಾನು ತುಂಬ, ನೀವುಗಳು ತುಂಬ ಜನ ಮೆಸೇಜ್ ಮಾಡಿದ್ರಿ. ಬಟ್ ಅವರ ಇಂಟರ್ವ್ಯೂ ಕೆಲವು ಕಡೆ ಬಂದಿದ್ದರಿಂದ ಅದೊಂದು ಗ್ಯಾಪ್ ಇರಲಿ ಅಂದ್ಬಿಟ್ಟು ನಾವು ಪರ್ಪಸ್ಫುಲ್ಲಿನೇ ಈ ಗ್ಯಾಪ್ ತೊಗೊಂಡಿದ್ವಿ. ಇವಾಗ ಸರ್ ಬಂದಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ. ಸೊ ಬೇರೆ ಕಡೆ ಅವರ ಬದುಕಿನ ಕತೆ ಅದೇ, ಇಲ್ಲಿ ನಿಮ್ಮ Raghuram ಜೊತೆ, ಅವರ ಪ್ರೀತಿಯ ರಘು ಜೊತೆ ಕೆಲವು ಅವರ ವಿಚಾರಗಳನ್ನ ಒಂದಿಷ್ಟು ನಾನು ಸ್ಟಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಮುಂದೆ ಹಾನೆಸ್ಟಾಗಿ ಇಡುವಂಥ ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ರಿಗೂ ಈ ನೂರೊಂದು ನೆನಪು ಹೊಸ ಸರಣಿಗೆ ಸ್ವಾಗತ, ಸುಸ್ವಾಗತ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ ನಮ್ಮ ಚಿತ್ರರಂಗವನ್ನು ಕಟ್ಟಿಕೊಟ್ಟಿರುವ ಇಂಥ ಸಾಧಕರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನೂರೊಂದು ನೂರೊಂದು ನೆನಪು.
ಎಸ್ ಸ್ನೇಹಿತರೆ, ನನ್ನ ಜೊತೆಗಿದ್ದಾರೆ ನಮ್ಮ ಪ್ರೀತಿಯ ಅಭಿಜಿತ್ ಅವರು ಅಂತ ಕರೀಲ್ಲ, ರಾಮಸ್ವಾಮಿ ಅಂತ ಕರೀಲ್ಲ, ಅವರನ್ನ ರಾಮಸ್ವಾಮಿ ದಿಸ್ಗಳಿಂದಲೇ ಮಾತಾಡ್ಸೋಣ. ನಮ್ಮ ಅಭಿಜಿತ್, ಇಂದಿನ ಅಭಿಜಿತ್, ಅಂದಿನ ರಾಮಸ್ವಾಮಿ. ಸರ್ ನಮಸ್ಕಾರ.
ರಘು ನಮಸ್ಕಾರ. ಒಂದು ಫಸ್ಟ್ ರಘು ಒಬ್ಬ ಡೈರೆಕ್ಟರಾಗಿ, ಒಬ್ಬ ಟೆಕ್ನಿಷಿಯನ್ ಆಗಿ, ಒಬ್ಬ ಇವತ್ತು ನಿಮ್ಮೆಲ್ಲರೂ ಮೆಚ್ಚೋ ಥರ ಒಬ್ಬ ಯೂಟ್ಯೂಬರ್ ಆಗಿ ಭಾಳ ಹೆಸರು ಮಾಡಿದ್ದಾರೆ. ಬಟ್ ನಾವು ಪ್ರೀತಿಯಿಂದ ಆಗಾಗ ರಘು ಅಂತ ಅಕಸ್ಮಾತ್ ನಾನು ಕರಿಬೋದು, ಬಟ್ ನೀವು ಯಾರೂ ತಪ್ಪು ತಿಳ್ಕೊಬೇಡಿ, ಯಾಕಂದ್ರೆ ನನಗೆ he is like my brother.
ಅಯ್ಯಯ್, ನೀವು ಹಂಗೆ ಕರಿಬೇಕು ಸರ್. ಅಲ್ಲ, ನೀವು ಹಂಗೆ ಕರಿಬೇಕು ಸರ್.
Raghuram ಡೈರೆಕ್ಟ್ರು, ನಾನು ಸೆಟ್ಟಲ್ಲಿ ಕೆಲಸ ಮಾಡ್ಬೇಕಾದ್ರೆ ಡೈರೆಕ್ಟ್ರು ಅಂತ ಬೆಲೆ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ಬಟ್ ಪ್ರೀತಿಯಿಂದ ರಘು ಅಂತಲೇ ಕರಿತೀನಿ.
ಇಲ್ಲ,
Raghu, so sweet of you. ಒಂದು ರೀತಿಯಲ್ಲಿ ಎಲ್ಲೊಂದು ಕಡೆಗೆ ನಿಮ್ಮ ಪ್ರೋಗ್ರಾಮ್ಸ್ ಎಲ್ಲ ನಾನು ನೋಡ್ತಾ ಇದ್ದಾಗ ಒಂದು ನಾನೊಬ್ಬ ಅಭಿಮಾನಿಯಾಗಿ ಆ ಎಪಿಸೋಡ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ.
thank you sir. ಅಯ್ಯೋ ದೊಡ್ಡ ಮಾತು ಸರ್. ನನಗೆ ನಿಮ್ಮ ಬಗ್ಗೆ ಒಂದು ಮಾತು ನಾನು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೇಳಲೇಬೇಕು ಸರ್. ಅಂದರೆ ಹಳೆ ಪರಿಚಯ ಇದೆಲ್ಲ ಒಂದು ಪಕ್ಕಕ್ಕೆ ಇಟ್ಬಿಡೋಣ. ಇತ್ತೀಚೆಗೆ ಒಂದು 2-3 ಇಯರ್ಸ್ ಬ್ಯಾಕ್ ನಮ್ಮ ತಂದೆದು ಡೆತ್ ಆದಮೇಲೆ, ನಮ್ಮ ತಾಯಿದು ಡೆತ್ ಆದಮೇಲೆ ಈ TV5 ಅನ್ನೋ ಒಂದು ಚಾನಲ್ಗೆ ನನ್ನ ಒಂದು ಇಂಟರ್ವ್ಯೂ ಮಾಡಿದರು. ಅದರಲ್ಲಿ ಕೆಲವೊಂದೊಂದು ವಿಚಾರಗಳನ್ನ, ನನ್ನ ಜೀವನದಲ್ಲಿ ನಡೆದಂಥ ಕೆಲವು ಕಹಿ ಘಟನೆಗಳನ್ನ ತುಂಬ ಮುಕ್ತವಾಗಿ ಮಾತಾಡಿದ್ದೆ. ಇಂಡಸ್ಟ್ರಿಯಿಂದ ಯಾರ್ದು ಫೋನ್ ಬಂದಿಲ್ಲ. ಫಸ್ಟ್ ಫೋನ್ ಅಭಿಜಿತ್ ಸರ್ ಬಂದಿದೆ, ನಾವೆಲ್ಲ ಇದೀವಪ್ಪ, ತಲೆ ಕೆಡಿಸ್ಕೋಬೇಡ ಅಂತಂದರೆ ಅಂಥ ಒಂದು ನೇಚರ್. ಬರೀ ನನ್ನ ವಿಷಯಕ್ಕೆ ಅಂತ ಹೇಳ್ತಿಲ್ಲ, ನಾನು ಭೂಮಿಗೆ ಬಂದ ಭಗವಂತ ಅಂತ ಒಂದು ಧಾರಾವಾಹಿ ಮಾಡ್ತಾ ಇದ್ದೆ. ಅದೇ ನಾನು ಒಂದು ಮೊದಲನೇ ಧಾರಾವಾಹಿ ಮಾಡಿದ್ದು. ನವೀನ್ ಕೃಷ್ಣ ಅವ್ರದ್ದು ಯಾವುದೋ ಒಂದು ಇಂಟರ್ವ್ಯೂ ನೋಡ್ಬಿಟ್ಟು ಅವತ್ತು ಆ ಸೆಟ್ಗೆ ಅಭಿಜಿತ್ ಅವ್ರು ಫೋನ್ ಮಾಡಿದ್ದಾರೆ, ನವೀನ್ ನಾ ಇಂಟರ್ವ್ಯೂ ನೋಡಿದೆ ಮತ್ತು ಅಂದರೆ ಯಾರದೇ ಆಗಲಿ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ಹಿಂದೆ ಮುಂದೆ ಯೋಚನೆ ಮಾಡಿದೆ, ನಾನು ಮಾಡ್ತೀನಮ್ಮ, ನಾನು ಇದೀನಮ್ಮ ಅಂತ ಒಂದು ಪಾಸಿಟಿವ್ ಒಂದು ಮೋಟಿವೇಶನ್ ಕೊಡೋದ್ರಲ್ಲಿ ನಮ್ಮ ಅಭಿಜಿತ್ ಸರ್ ಮೊದಲಿಗರು. ಆ್ಯಂಡ್ ಈಗ ಈ ಕ್ಯಾಮ್ರಾ, ಈ ಇಂಟರ್ವ್ಯೂ ಸ್ಟಾರ್ಟ್ ಆಗಕ್ಕೆ ಮುಂಚೆ ನಿನ್ನೆದೇನು ಕ್ಲಿಪ್ ನೋಡಿದ್ರಿ ನೀವು, ಅದು ಶೂಟ್ ಆದಮೇಲೆ ಇದು ಸೆಟ್ ಆಗಬೇಕಾದ್ರೆ ನಾನು ಯಾವುದೋ ಒಂದು ಸಿನಿಮಾ ಸಬ್ಜೆಕ್ಟ್ ಹೇಳ್ತಿದ್ದೆ, ಅಷ್ಟು ನನಗೆ ಎನ್ಕರೇಜ್ ಮಾಡಿದ್ರು, ಅಷ್ಟು ಸಪೋರ್ಟ್ ಮಾಡಿದ್ರು. ಯಾಕೆ ಅದು ಇನ್ನೂ ಮಾಡದೆ ಬಿಟ್ಟಿದ್ಯಾ ಕತೆ, ಫಸ್ಟ್ ಮಾಡು ಅಂತ ಹೇಳಿದ್ರು. ಸರ್ thank you ನಿಮ್ಮ ಸಪೋರ್ಟ್.
ಏ ಎಂಥ ಒಂದು ಕತೆ ಮಾಡಿದಾರ್ರಿ, ಒಬ್ಬ ಅದ್ಭುತ. ನನ್ನ ಪ್ರಕಾರ ಆ ಸಿನಿಮಾ ದೇವತೆಯಿಂದ ಶೂಟ್ ಮಾಡಿ ನಿಮ್ಮ ಮುಂದೆ ಬಂದರೆ ಡೆಫಿನೆಟ್ಲಿ ನೀವು ಭಾಳ ಒಂದು ಬ್ಯೂಟಿಫುಲ್ ಹಗ್ ಕೊಡ್ತೀರಾ. God bless, he will prove, he will achieve something.
Thank you sir.
ಮಾಡಿ ರಘು, ಮಾಡಿ,
ಸರ್ ನಿಮ್ಮಂಥವ್ರದ್ದೆಲ್ಲ ಬ್ಲೆಸ್ಸಿಂಗ್ಸ್ ಇದ್ದು ಆಯಿತು ಅಂತಂದರೆ ಖಂಡಿತ ಮಾಡೋಣ ಸರ್, ಒಟ್ಟಿಗೆ ಮಾಡೋಣ ಸರ್, ಒಟ್ಟಿಗೆ ಮಾಡೋಣ.
ಒಳ್ಳೆ ಕತೆ ಮಾಡಬೇಕು ಖಂಡಿತ. God bless, will do all the best.
Thank you sir, thank you sir.
ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ Raghuram ಮೇಲೆ.
ಅಯ್ಯೋ thank you sir, thank you so much. Yes ಸ್ನೇಹಿತರೆ, ಇವಾಗ ನಮ್ಮದು ಸಾರಿ ಸ್ಟಾರ್ಟಿಂಗ್ ಜಾಸ್ತಿ ಪೀಠಿಕೆ ಆಯಿತು. ಇವಾಗ ನಮ್ಮ ಅಭಿಜಿತ್ ಸರ್ ಅವರ ಜೀವನಕ್ಕೆ ಹೋಗೋಣ, ಅವರ ಬದುಕಿನ ಕತೆಗೆ ಹೋಗೋಣ. ಸರ್, ನನಗೆ ಅಭಿಜಿತ್ ಆಗೋದಕ್ಕಿಂತ ಮುಂಚೆ ಆ ಚಳ್ಳಕೆರೆಯ, ಆ ಚಿತ್ರದುರ್ಗದ ರಾಮಾಚಾರಿ ನಮ್ಮ ದಾದಾ ಸ್ಕ್ರೀನ್ ಮೇಲೆ, ಚಿತ್ರದುರ್ಗದ ರಾಮಸ್ವಾಮಿ ನಮ್ಮ ಅಭಿಜಿತ್, ರಾಮ ಅಷ್ಟೇ.
ಚಾರಿ ಇಲ್ಲ, ರಾಮ ಅಷ್ಟೇ.
ಸೊ ತಂದೆ ಒಬ್ಬ ಸರ್ಕಾರಿ ನೌಕರರು,
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ
ಒಂದು ನಿಮ್ಮದು ಒಂದು ತುಂಬ ಮುದ್ದಾದ ಒಂದು ಆಚಾರವಂತ ಮನೆತನ ಅಲ್ಲ ಸರ್?
ಹೌದು, ಪ್ಯೂರ್ಲಿ ಆರ್ಥೋಡಾಕ್ಸ್.
ಅಂಥ ಒಂದು ಫ್ಯಾಮಿಲಿನಲ್ಲಿ ಹುಡ್ತೀರಾ ನೀವು. ಸೊ ಡೆಸ್ಟಿನ್ಡ್ ಅಂತಂದರೆ ನೀವು ಹುಟ್ಟಿದಾಗಲೇ ನಿಮಗೆ ಪ್ರಾಬ್ಲಮ್ ಆಗಿತ್ತು. ನಿಮ್ಮ ವಾಟ್ಸಪ್ DP ಇವಾಗ ನಾನು ನೋಡಿದ್ರೆ ಒಂದು ಆಂಜನೇಯ ಇದ್ದಾನೆ, ಎಲ್ಲೋ ನಿಮ್ಮ ಜೀವನದಲ್ಲಿ ಆಂಜನೇಯನೇ ಶಕ್ತಿಯಾಗಿ ಬಂದಿದೆ.
ಹೌದು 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 ಹೌದು.
ಸೊ ಹೇಳಿ ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಏನು ನಾನು ಹುಟ್ಟಿ ಒಂದು I think ಒಂದು 6 months 7 months ಮಗು ಇದ್ದಾಗ ಹಾಲು ಕುಡಿಯೋದು ಬಿಟ್ಬಿಟ್ಟೈತೆ. ನಾನು ಏನೂ ಇಲ್ಲ, ನೋ ಆ್ಯಕ್ಷನ್ಸ್, ಒಂದು ಸಣ್ಣ ಬ್ರೀತಿಂಗ್ ಇದೆ, ಯೂರಿನ್ ಪಾಸ್ ಮಾಡೋದಾಗಲಿ ಹಾಲು ಕುಡಿಯೋದಾಗಲಿ ಏನೂ ಇಲ್ಲ. ಯಾವ ಡಾಕ್ಟ್ರಿಗೆ ತೋರಿಸಿದ್ರು ಏನು ಪ್ರಾಬ್ಲಮ್ ಇಲ್ಲ, ಏನಾಯಿತು ಗೊತ್ತಿಲ್ಲ ಅಂತ. ಯೂಶ್ವಲಿ ಅಪ್ಪ ಅಮ್ಮನಿಗೆ ಭಯ ಆಗೇ ಆಗುತ್ತಲ್ವ. ಕೆಲವರೆಲ್ಲ ಬಂದ್ಬಿಟ್ಟು ಧೈರ್ಯ ಮಾಡ್ಕೊಮ್ಮ, ಏನು ಮಾಡೋಕ್ಕಾಗಲ್ಲ, ನೀನು ಚೆನ್ನಾಗಿದ್ರೆ ಇಂಥ 10 ಮಕ್ಕಳು ಹುಟ್ಟುತ್ತೆ, ಧೈರ್ಯ ಮಾಡ್ಕೊತ ಎಲ್ಲ ಹೇಳೂ ಬಿಟ್ರು.
ಒಂದು ಫೈನ್ ಡೇ ನಮ್ಮ ತಾಯಿ ಹೀಗೆ ಅಳ್ತಾ ಇರಬೇಕಾದ್ರೆ ನೋಡಿ, ಅದೇ ಹೇಳು ಭಗವಂತ ಒಬ್ಬ ನಮ್ಮ ತಲೆಕಾಯಿ ಒಬ್ಬ ಭಗವಂತ ಇರಬೇಕು ಅಂತ. ನಮ್ಮ ತಾಯಿ ಅಕ್ಕನ ಗಂಡ ಅಂದರೆ ನಮ್ಮ ದೊಡ್ಡಪ್ಪ, ಅವರು ಇಲ್ಲಿ ದುರ್ಗದ ಹತ್ರ ಮಲಸಿಂಗಳ್ಳಿ ಅಂತ ಒಂದು ಮಾರುತಿ ದೇವಸ್ಥಾನ ಇದೆ, ಅಲ್ಲಿ ಬಾರಮ್ಮ ನಾಳೆ ಜಾತ್ರೆ ಇದೆ, ಅವನು ಮನಸ್ಸು ಮಾಡಿ ನಿನ್ನ ಮಗನ ಉಳಿಸ್ತಾನೆ. ಸರಿ ಆಯಿತು, ನಂಬಿಕೆ ಇಲ್ಲ, ಬಟ್ ಒಂದು ಪ್ರಯತ್ನ ಅಂತ ಹೋದರು. ಸರಿ ಹೋಗ್ತಿದ್ದಾಗೆ ನಮ್ಮ ತಂದೆಗೆ ಅಲ್ಲಿ ಎಲ್ಲೋ ಆ ಕಡೆ ಹೋಗ್ತಾ ಇದ್ದ ಉತ್ಸವ ನಮ್ಮ ಅಪ್ಪನ ಹುಡ್ಕೊಂಬಂದ್ಬಿಡ್ತು. ಹುಡ್ಕೊಂಬಂದು ಗುದ್ದಿ, ನನಗೆ ನೀನು ಎವ್ರಿ ಇಯರ್ ಬರ್ತೀಯ ಅಂತ ನನಗೆ ಮಾತು ಕೊಡು, ನಿನ್ನ ಮಗನ ಉಳಿಸ್ತೀನಿ ನಾನು. ಜನ ಇಲ್ಲ ಅಂದ್ರೆ ಹೋಗ್ತಾ ಇರೋ ಮಗುನ ಉಳಿಸ್ಕೊಡ್ತೀನಿ ಅಂತ ಹೇಳಿ ಉಳಿಸ್ಲಿಲ್ಲ ಅಂದ್ರೆ ನಿನಗೆ ಕೆಟ್ಟ ಹೆಸರು ಬರುತ್ತೆ. ಅಲ್ಲಪ್ಪ ಮಾರುತಿ, ಯೋಚನೆ ಮಾಡು, ನಾನಿದ್ದೀನಿ, ನನಗೆ ಬರ್ತಾನೆ ಮಾತು ಕೊಡೋಕೆ ಹೇಳಿ. ಸೊ ನಮ್ಮ ತಂದೆ ಆಯಿತು ಬರ್ತೀನಿ ಅಂತ. ಸೊ ಆಮೇಲೆ ಹೇಳ್ತೀನಿ ಏನೇನು ಮಾಡಬೇಕು ಏನೇನು ಮಾಡಬೇಕು ಹೇಳ್ತು. ಅದೆಲ್ಲ ಮಾಡ್ಕೊಂಡು ಬಂದು ನನ್ನ ಇವತ್ತು ರಾತ್ರಿ ನಾನು ದೇವಸ್ಥಾನದಲ್ಲಿ ನನ್ನ ಹತ್ರನೇ ಇರಬೇಕು ಮಗು ಅದು ಹೇಳಿ ಸ್ವಲ್ಪ ಹೊತ್ತಿಗೆ ನಾನು ನಂಬರ್ 1 ಪಾಸ್ ಮಾಡಿದಂತೆ ಮಾಡಿದ್ದೀನಿ.
ಯೂರಿನ್ ಪಾಸ್ ಮಾಡಿದ್ರು.
ಅಲ್ಲಿವರೆಗೂ ಇಲ್ಲ. ಏನಿದು ಮಿರಾಕಲ್ ನೋಡಿ, ಇದೇ ದೇವ್ರಿದ್ದಾನೆ ಅನ್ನೋದಕ್ಕೆ ಇಲ್ಲಿ ನಾನೇ ಇದ್ದೀನಿ ಉದಾಹರಣೆ.
ಇಲ್ಲ, ನಿಮ್ಮ ಜೀವನದಲ್ಲಿ ದೇವರು ಇದ್ದಾನೆ ಅನ್ನೋದು ಒಂದೊಂದು ಹಂತದಲ್ಲೂ ಪ್ರೂವ್ ಆಗಿದೆ sir.
Every second, every second now future ಕೂಡ. ಅವನಿಲ್ಲದೆ ನಾನಿಲ್ಲ, ಅವನಿಲ್ಲದೆ ನಾವಿಲ್ಲ.
ಫ್ಯಾಂಟಾಸ್ಟಿಕ್. ನಿಮ್ಮ ತಂದೆ ಹೆಸರು ಸರ್? ತಂದೆ ಅಮ್ಮನ ಹೆಸರು?
ಮಾಧವರಾವ್, ನಂಜಮ್ಮ.
ಎಷ್ಟು ಜನ ಮಕ್ಕಳು ಸರ್ ನೀವು?
ನಾವು 4 ಜನ, 3 ಜನ ಗಂಡು ಮಕ್ಕಳು, ಒಬ್ಬಳು ಮಗಳು. ಅದು ನಾನು ಎರಡನೇವನು. ನಮ್ಮ ಅಣ್ಣ ಒಬ್ಬ ಬ್ಯಾಂಕ್ ಎಂಪ್ಲಾಯ್, ನನ್ನ ತಮ್ಮ ಇಲ್ಲಿ ಬ್ಯಾಂಗ್ಳೂರಲ್ಲಿ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾನೆ. ನನ್ನ ತಂಗಿ ಅವ್ರ ಗಂಡ ಮಕ್ಕಳು ಎಲ್ಲ ಅವ್ರು ಚೆನ್ನಾಗಿದ್ದಾರೆ ಯಲಹಂಕದಲ್ಲಿ.
ಅದೇನು ಸರ್ ಹುಡುಗಿರೆಲ್ಲ ನಿಮ್ಮನ್ನ lipstick ರಾಮ ಅಂತ ಕರಿತಾ ಇದ್ರಂತೆ ಬಾಲ್ಯದಲ್ಲಿ, ತುಟಿ ಪಿಂಕ್ ಇತ್ತಂತೆ?
<laughs> ತುಟಿ, ನನ್ನ ತುಟಿ ತುಂಬ ರೆಡ್, I think ಈಗಲೂ ಕೆಂಪಿದೆ ಅನ್ಸುತ್ತಲ್ಲ,
ಹೌದು ಸರ್, ಕೆಂಪಿದೆ.
ಸ್ವಲ್ಪ ಕ್ಲೋಸ್ it ಮಾಡಿ.
ಎಲ್ಲಿ ಲಿಪ್ಸ್ಟಿಕ್ ಗಿಪ್ಸ್ಟಿಕ್ ಹಾಕಿಲ್ಲ ನಿಜವಾಗ್ಲೂ. ಆ ಲಿಪ್ಸ್ಟಿಕ್ ಆದ್ರೆ ಕ್ಲೋಸ್ ಹೋಗಿ ಒಂಚೂರು ಹೇಳ್ತೀನಿ ಹಂಗೇನೆ. ಯಾಕೆಂತಂದ್ರೆ ಅವ್ರ ಅಭಿಜಿತ್ ಸರ್ ಲಿಪ್ಸ್ ನೀವು ನೋಡ್ತಾ ಇದ್ರೆ ಅಲ್ಲಿ ಯಾವುದೋ ಗ್ಲಾಸ್ ಹಾಕೋದಾಗ್ಲಿ ಅಥವಾ ಲಿಪ್ ಗಾರ್ಡ್ ಹಾಕೋದಾಗ್ಲಿ ಲಿಪ್ಸ್ ಏನೂ ಇಲ್ಲ, ವೆರಿ ಪಿಂಕಿಶ್.
ಇಲ್ಲ, ಅವ್ರಿಗೆ ಶೂಟಿಂಗಲ್ಲಿ ಕ್ಯಾಮ್ರಾಮನ್ ಅವರು ಹೇಳೋರು, ಏ ಟಚಪ್ ಕರೆದ್ಬಿಟ್ಟು ಒಂಚೂರು ಡಲ್ ಮಾಡಪ್ಪ ತುಟಿನ ಸರ್, ಲಿಪ್ಸ್ಟಿಕ್ ಇಲ್ಲಪ್ಪ ನಾನು ಏನೂ ಹಾಕಿಲ್ಲ. ಸೊ ಅದೇನೋ ಗೊತ್ತಿಲ್ಲ, lipstick ರಾಮು ಅಂತ ಕರೆಯೋರು, ಬಟ್ ನಾನೇನು ಲಿಪ್ಸ್ಟಿಕ್ ಹಾಕ್ತಿಲ್ಲ. ಎಲ್ಲಿ ಲಿಪ್ಸ್ಟಿಕ್?
ಹೇಗಿದೆ ಸರ್ ಆ ರಾಮಸ್ವಾಮಿಯ ದಿವಸಗಳು ಹೇಗಿತ್ತು?
ಅದೇ ನೀವು ಹೇಗೆ ನೋಡಿದ್ರಿ ನಾಗರಹಾವು ಸಿನಿಮಾದಲ್ಲಿ ರಾಮಾಚಾರಿ ಏನು ನೋಡಿದ್ರು, ಇನ್ನೊಂದು ವರ್ಷ ನಾನೇ ರಾಮ ಅಷ್ಟೇ, ಚಾರಿ ಇಲ್ಲ.
ಹೇಗಿದ್ರಿ ಬಾಲ್ಯದಲ್ಲಿ?
ನನ್ನ ರೌಡಿ ರಾಮ ಅಂತ ಕರೆಯೋರು. ನೋಡಿ ಇದೆಲ್ಲ ಮಾರ್ಕ್ ಇದೆಯಲ್ಲ ನೋಡಿ, ಇದೆಲ್ಲ ಹೊಡೆದಾಟದ ಗಿಫ್ಟ್ಸ್ ಇವೆಲ್ಲ.
ಓ ಹಾಂ.
ಅಷ್ಟು ರ್ಯಾಶ್, ಅಷ್ಟು ರ್ಯಾಶ್, ತುಂಬ ತುಂಟ, ತುಂಬ ತರಲೆ, ಹೊರಗೋದ್ರೆ ಏನು ಗಲಾಟೆ ಮಾಡ್ಕೊಂಡು ಬರ್ತೀನೋ ಅನ್ನೋಷ್ಟು ಟೆನ್ಷನ್ನು. ಹಾಗಾಗಿ ನಮ್ಮ ತಂದೆಗೆ ಇವನು ದುರ್ಗ ಬಿಟ್ಟು ಯಾವ್ದಾದ್ರು ಬೇರೆ ಊರಿಗೆ ಹೋದ್ರೆ ಬೆಟ್ರು ಅನ್ನೋ ಮಟ್ಟಕ್ಕೆ ನಾನು ತಂದ್ಕೊಂಡ್ಬಿಟ್ಟಿದ್ದೆ.
ಆಮೇಲೆ ಸಿನಿಮಾ ಹುಚ್ಚು ತುಂಬಾ ಅಂತಲ್ಲ ಸರ್ ನಿಮಗೆ? ಅದೇನು ಸರ್ ಅದು ರೋಡಲ್ಲೆಲ್ಲ ಮಲ್ಕೊಂಡು ಬರೀ ಕಾಲುಗಳು ನೋಡ್ತಾ ಇದ್ರಂತಲ್ಲ ನೀವು ಟೆಂಟಲ್ಲಿ?
ಮಲ್ಕೊಂಡೆ ಟೆಂಟಲ್ಲಿ ಅಂದರೆ ಸಿನಿಮಾ ಒಂದು ಆವತ್ತಿನ ದಿನ ಆ ಸಿನಿಮಾ ಆ ಫೀಲ್ ಅಂದರೆ ಆ ಸ್ಕ್ರೀನ್ ಕಂಡ್ರೆ ರಾತ್ರಿ ಊಟ ನಿದ್ದೆ. ಹಾಗಾಗಿ ಇವತ್ತು ಸಿನಿಮಾ ನೋಡ್ಲಿಕ್ಕೆ ಆಗ್ತಿಲ್ಲ, ಇವತ್ತು ಏನೂ ಆಗಿಲ್ಲ ಅಂದರೆ 6 ಟೆಂಟಲ್ಲಿ ನಿಮಗೆ ಫಸ್ಟ್ ಶೋ ಸೆಕೆಂಡ್ ಶೋ ಮಾತ್ರ.
ಕತ್ಲಾದ್ಮೇಲೆ ಅಲ್ಲ.
ಕತ್ಲಾದ್ಮೇಲೆ ಕೆಳಗಡೆ ಬಗ್ಗಿಬಿಟ್ಟು ಹಿಂಗೆ ನೋಡಿದ್ರೆ ಆಗ ಟೈರ್ ಜೀಪ್ಗಳಾಗ್ಬೋದು, ಕಾಲ್ಗಳಾಗ್ಬೋದು, ಅವು ಕಾಣೋದು. ಅದು ಅಷ್ಟು ಕಂಡ್ರೆ ಸಾಕು. ಅಂದರೆ ಇಂಥ ಒಂದು ಮೆಂಟಲ್ ಕೇಸ್ ನಾವು ಅಲ್ಲಿಂದ. ಹಾಗಾಗಿ ಸಿನಿಮಾ ನಮ್ಮನ್ನು ಅಷ್ಟು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ದು. ಇವತ್ತಿಗೂ ಅಷ್ಟೇ, ನಾನು ದಿನ ರಾತ್ರಿ ನೀವು ನನ್ನ ವೈಫಿಗೆ ಫೋನ್ ಮಾಡಿ ಕೇಳಿ, ಒಂದು ಸಿನಿಮಾ ನೋಡಿದ್ರೆ ನಾನು ಮಲಗಲ್ಲ.
ಡೈಲಿ.
ರಾತ್ರಿ ಎಷ್ಟೊತ್ತಾರಾಗಲಿ ಒಂದು ಮೂವಿ ನೋಡೇ ನೋಡ್ತೀನಿ, ನೋಡಿಬಿಟ್ಟೆ ಮಲಗಲ್ಲ.
ಬಟ್ ಮಯೂರ ಅಣ್ಣವರು ಚಿತ್ರ ತುಂಬ ನಿಮ್ಮ ಮೇಲೆ 57 ಸತಿನಾ?
48 ಸಾರಿ, 57 ಸರಿ ಎಕ್ಸಾಕ್ಟ್ಲಿ ಕರೆಕ್ಟ್, 57 ಸರಿ ಸಿನಿಮಾ ಸರ್, 48 ಅಲ್ಲ 57 ಸರಿ, 57 ಸರಿ ಸಿನಿಮಾ ನೋಡಿ.
57 ಸತಿ.
ಯೂನಿಯನ್ ಡೇ ಚಳ್ಳಕೆರೆ ಒಳಗಡೆ ಯೂನಿಯನ್ ಡೇಲಿ ನಾನೇ ಅದಕ್ಕೆ ಡೈರೆಕ್ಟರ್, ನಾನೇ ಪ್ರೊಡ್ಯೂಸರ್, ನನ್ನ ಫ್ರೆಂಡ್ಸ್ ಸ್ನೇಹ ಬಳಗನೆಲ್ಲ ಹಾಕ್ಕೊಂಡು ಆ ಡ್ರಾಮಾ ಮಾಡಿದ್ದೆ ನಾನು, ಆ ದರ್ಬಾರ್ದು.
ಅದಕ್ಕೆ ಅದು ಬರ್ತೀನಿ ಸರ್. ಅಲ್ಲಿ ಒಬ್ಬ ಚಿತ್ರದುರ್ಗ DC ಬಂದರು, ನಿಮ್ಮ ಜೀವನಕ್ಕೆ ಒಂದು ಟರ್ನಿಂಗ್ ಪಾಯಿಂಟ್ ಆದಂಥ ದಿವಸ, ಅದು ಬರ್ತೀನಿ.
DC ಭಾಳ ಮೇಜರ್ ಪಾಯಿಂಟ್ ಅದು.
ಅದು ಬರೋಕ್ಕೆ ಮುಂಚೆ ಮಯೂರದೇನಾದ್ರು ಡೈಲಾಗ್ ಏನಾದ್ರು ಒಂದು ಹೇಳ್ಬೋದಾ ಸರ್? ಅದು
ಏಕೆ ನಿಲ್ಲಿಸಿಬಿಟ್ಟೆ ರಾಜ, ಏಕೆ ನಿಲ್ಲಿಸಿಬಿಟ್ಟೆ ರಾಜಪುತ್ರ, ಶುರು ಮಾಡಿ ನನ್ನ ಬಾಲಮಾತಿನ ಬಾಲಭಾಷಣವನ್ನು. ಯಾರ ಮುಖವನ್ನು ನೋಡಿದೊಡನೆಯೇ ನಿಮ್ಮೀ ಪಲ್ಲವ ಸಾಮ್ರಾಜ್ಯವೇ ಗಡಗಡ ನಡುಗುತ್ತಿದೆಯೋ, ಯಾರ ಹೆಸರನ್ನು ಕೇಳಿದೊಡನೆಯೇ ನಿಮ್ಮೀ ಪಲ್ಲವ ಸಾಮ್ರಾಟನ ವಾಣಿ ಗಂಟಲಲ್ಲಿ ಕುಸಿಯಿತೋ, ಆ ಮಯೂರನು ನಾನೇ. ಇಷ್ಟು ದಿನ ಇದ್ದದ್ದು ಮಾರುವೇಷ, ಇದೇ ನಿಜವಾದ ವೇಷ.
ಸೂಪರ್. ಅಂದರೆ ನಾನು ಏನಕ್ಕೆ ಕೇಳಿದೆ ಅಂದರೆ ಸರ್, ನಿಮ್ಮಲ್ಲಿ ಆ ಚಲನಚಿತ್ರ ಅದು ಅಣ್ಣವ್ರದ್ದಿರ್ಬೋದು, ವಿಷ್ಣು ಸರ್ದಿರ್ಬೋದು,
ಎಲ್ಲೋ ಚಿಕ್ಕ ಚಿಕ್ಕ ತಪ್ಪು, ಬಟ್ ಭಾಳ
ಕಟ್ ಮಾಡುತ್ತೆ, ತೊಂದರೆ ಇಲ್ಲ ಸರ್. ನಿಮ್ಮೊಳಗಡೆ ಆ ಒಂದು ಪ್ರಭಾವಳಿ, ಅಂದರೆ ಚಲನಚಿತ್ರದ ಪ್ರಭಾವಳಿ ಅಷ್ಟು ಸರಸ್ವತಿ ಡಾಮಿನೇಟ್ ಆಗ್ಬಿಟ್ಟು ಈ ವಿದ್ಯೆ ಅನ್ನೋ ಸರಸ್ವತಿಗಿಂತ ಈ ಬುದ್ಧಿ ಅನ್ನೋ ಸರಸ್ವತಿ ಜಾಸ್ತಿ ಡಾಮಿನೇಟ್ ಆಗ್ಬಿಡ್ತು ಅನ್ಸುತ್ತೆ ಅಲ್ವಾ ಸರ್?
ಎಕ್ಸಾಕ್ಟ್ಲಿ. ನಮ್ಮ ಚಳ್ಳಕೆರೆಯಲ್ಲಿ ನಮ್ಮ ಮೇಷ್ಟ್ರುಗಳು ಹೇಳೋರು, ರಘು ನಮ್ಮ ತಂದೆನ ಕರೆದು, ರಾಮಸ್ವಾಮಿ ತುಂಬ ಇಂಟೆಲಿಜೆಂಟ್, ಅವನು ಕಾನ್ಸಂಟ್ರೇಷನ್ ವಿದ್ಯೆ ಕೊಟ್ಟರೆ ಅವ್ನು ಡಿಸ್ಟ್ರಿಕ್ಟಿಗೆ ಫಸ್ಟ್ ಬರ್ತಾನೆ. ನನ್ನ ಕಾನ್ಸಂಟ್ರೇಷನ್ ಸಿನಿಮಾ, ಪುಸ್ತಕದ ಮೇಲೆ ಇರಲಿಲ್ಲ.
ಏನಕ್ಕೆ ಸರ್ ಅಷ್ಟೊಂದು ನಿಮಗೆ ಪ್ರೀತಿ?
ಗೊತ್ತಿಲ್ಲ ರಘು, ಗೊತ್ತಿಲ್ಲ ಗೊತ್ತಿಲ್ಲ. ಸಿನಿಮಾ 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 ಹುಚ್ಚು, ಸಿನಿಮಾ ಹುಚ್ಚು. ಸಿನಿಮಾ ಕೊನೆಗೆ ಏನು, ಸಪೋಸ್ ಎಕ್ಸಾಂಪಲ್, ಅವತ್ತಿನ ದಿನ ಯಾವುದೋ ಒಂದು ಶೋ ಇರಲಿಲ್ಲ ಅಂದರೆ ಸರ್ಕಲಲ್ಲಿ ಪೋಸ್ಟರ್ ಹಾಕಿರೋರು, ಅದು ನೋಡ್ತಾ ನಿಂತ್ಕೊಳ್ಳೋದು, ಆ ಪೋಸ್ಟರ್ ನೋಡ್ತಾ ಇರೋದು, ಆ ಪೋಸ್ ಆಗ್ಬೋದು, ಆ ಸ್ಟೈಲ್ ಆಗ್ಬೋದು, ಈ ಕಡೆ ಬಂದು ಮಾಡೋದು. ಅಲ್ಲಿಂದಲೇ ನನ್ನನ್ನು ಅಟ್ರಾಕ್ಟ್ ಮಾಡ್ಕೋತ every day every day day by day ನಾಗವಲ್ಲಿಯಾಗಿ ಬದಲಾದ್ಲು ಅಂತಾರಲ್ಲ.
ಬಟ್ ಒಂದು ಲಿಂಕ್ ಎಷ್ಟು ಚೆನ್ನಾಗಿದೆ ಅಂದರೆ ಸರ್, ನೀವು ಸ್ಕೂಲ್ ಹುಡುಗ, ಇನ್ನು 6ನೇ ಕ್ಲಾಸೋ 7ನೇ ಕ್ಲಾಸೋ ಅಂತ ಕಾಣುತ್ತೆ, ಗೊತ್ತಿಲ್ಲ ನನಗೆ ಎಕ್ಸಾಕ್ಟಾಗಿ. ನಾಗರಾವು ಶೂಟಿಂಗು 5ನೇ ಕ್ಲಾಸಾ?
5ನೇ ಕ್ಲಾಸು,
ನಮ್ಮ ಜಲೀಲನ್ ಫೈಟು,
ಫಿಫ್ತ್ ಸ್ಟ್ಯಾಂಡರ್ಡ್. ಹೌದು ಹೌದು, ರಂಗನ ಬಾಗ್ಲಲ್ಲಿ ನಡೀತಾ ಇತ್ತು.
ದಾದನ್ನ ಫಸ್ಟ್ ಟೈಮ್ ನೇರವಾಗಿ ನೋಡಿದ್ದಲ್ಲೇ.
ಹೌದು ಹೌದು, ಅವ್ರ ಫೈಟ್ ನಮ್ಗೆ ಸಿನಿಮಾ ಶೂಟಿಂಗ್ ಅಂತೆಲ್ಲ ಗೊತ್ತಿಲ್ಲ, ಆ ಫೀಲ್ ಇಲ್ಲ ಇಲ್ಲ ಸಿನಿಮಾ ಶೂಟಿಂಗ್ ಅಂತ ಅಂತ ನಾವು ಚಿತ್ರದುರ್ಗ ಚಳ್ಳಕೆರೆಯಿಂದ ದುರ್ಗಕ್ಕೆ ಟ್ರಿಪ್ ಕರ್ಕೊಂಡ್ ಬರ್ತಾರೆ ಬೆಟ್ಟಕ್ಕೆ ಅಂತ.
ಹಾಂ,
ಆಗ ಬಂದಾಗ ನಮಗೆಲ್ಲ ಸೆಟ್ ಹಾಕಿದ್ರು ಮನೆಗಳದೆಲ್ಲ. ನಾವು ನೋಡಿ ಸೆಟ್ಟಲ್ಲೆಲ್ಲ ಹೋಗಿ ಕುಣಿದು ಅದನ್ನೆಲ್ಲ ಮಕ್ಳಾಟ್ಕೊಳ್ತೀವಲ್ಲ ಎಲ್ಲಮ್ಮ.
ನಿಮಗಿನ್ನೂ ಸಿನಿಮಾ ಶೂಟಿಂಗ್ ಅಂದರೆ
ಇನ್ನು ಶೂಟಿಂಗ್ ಅಂದ್ರೆ ಏನು, ಸಿನಿಮಾ ಅಂದ್ರೆ ಅಷ್ಟು ಗೊತ್ತಿಲ್ಲ. ಸಿನಿಮಾ ನೋಡ್ತಾ ಇದ್ವಿ, ಸಿನಿಮಾ ನಟರು ಫೀಲ್ ಇಲ್ಲ. ಬಂದು ಎಲ್ಲ ಜನ ನಿಂತಿದ್ರು, ನಾವು ನೋಡ್ತಾ ಇದ್ವಿ. ಆಗ ರಂಗನ ಬಾಗ್ಲಲ್ಲಿ ದಾದಾದು ಪ್ಲಸ್ ಅಂಬರೀಷ್ ಅವ್ರದ್ದು ಫೈಟ್ ತೆಗಿತಾಯಿದ್ರು. ನಾವು ಮೇಲ್ಗಡೆ ನಿಂತ್ಕೊಂಡು ಕಿರ್ಚಿ ಕೂಗಿ, ನಾನು ಅದನ್ನು ವಿಷ್ಣು ಸರ್ ಹೇಳಿದ್ದೀನಿ ಸಿಕ್ಕಾಗ, ಸರ್
ಅದನ್ನು ಮಾತಾಡ್ತೀನಿ, ಅದ್ರ ಅಲ್ಲಿ ನೆಕ್ಸ್ಟ್ ಬಂದಾಗ ಮಾತಾಡ್ತೀನಿ ಅದನ್ನು. ಅಂದರೆ ಆ ಥರ ಒಂದು ಸಿನಿಮಾಗಳನ್ನ ಪ್ರೀತಿಸ್ಕೊಂಡು ಬಂದಂಥ ರಾಮಸ್ವಾಮಿ 10ನೇ ಕ್ಲಾಸಿಗೆ ಬರ್ತೀರಾ, ಎಲ್ಲ ಈ ಒಡ್ಡಾಟಗಳು, ಈ ಸಿನಿಮಾ ಹುಚ್ಚಾಟಗಳ ನಡುವೆ ಎಕ್ಸಾಮು ಬರೀತೀರಾ. ಅಪ್ಪ ಏನು ಊರಲ್ಲೇ ಇರಲಿಲ್ವಂತೆ ನೀವು ರಿಸಲ್ಟ್ ಬಂದು
ಆ ರಿಸಲ್ಟ್ ಫೇಲ್ ಅಂತ ಬರೋದು ಗೊತ್ತಿತ್ತು ಅವ್ರಿಗೆ, ರಿಸಲ್ಟ್ ಗ್ಯಾರಂಟಿ 0 ಅಂತ ಹೇಳಿ ಅವ್ರು ಬಳ್ಳಾರಿಗೆ ಹೋಗಿದ್ರು. ಸರಿ, ನನಗೆ
210 marks
ನನ್ನ total marks 119 056, registration number, register number ಬೇಕಾದ್ರೆ ಇವತ್ತು ಚೆಕ್ ಮಾಡಿ, ಇದೇ ನಂಬರು. ನನಗೂ ಕೂಡ ಕಾನ್ಫಿಡೆನ್ಸ್ ಗೊತ್ತು, ನಾನು ಖಂಡಿತ ಫೇಲ್ ಆಗ್ತೀನಿ ಅಂತ. ಇಲ್ಲಿ ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಸರ್ ನನಗೆ ನೀವು ಈಗಲೂ ಅಷ್ಟೇ ಒಂದು 3 ಪೇಜ್ ಡೈಲಾಗ್ ಕೊಡಿ, 2 ಸೆಕೆಂಡ್ ಹಿಂಗೆ ಓದ್ಬಿಟ್ರೆ ಪ್ರಿಂಟ್ ಆಗ್ಬಿಡುತ್ತೆ, ಪ್ರಿಂಟ್ ಆಗುತ್ತೆ ಮೆಮೊರಿ.
ಮೆಮೊರಿ ಸರ್. ಆಮೇಲೆ ನಿಮ್ಮ ಫೋನ್ ನಂಬರ್ಸ್ ನೀವು ಜ್ಞಾಪಕ ಇಟ್ಕೊಳ್ಳೋದು ಸರ್, ಎಲ್ಲ ಬಾಯಲ್ಲೇ ಇರುತ್ತೆ ಸರ್ ನಿಮಗೆ.
ನಾನು
ನನಗೆ ಗೊತ್ತದು, I have seen that. ನೀವು ಡಯಲ್ ಕೀಪ್ಯಾಡ್ ಕಾಂಟ್ಯಾಕ್ಟ್ ನೋಡೋದಿಲ್ಲ, ಯಾರಮ್ಮ ಅವರ ಟಕ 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 ಓದ್ತೀರಾ ನೀವು.
ಹೌದು ಹೌದು ಹೌದು. ನಾನು ಇವತ್ತಿಗೂ ನಾನು ಭಾಳ ರೇರ್ ಬುಕ್, ಕಾಂಟ್ಯಾಕ್ಟ್ ಬುಕ್ ಹೋಗಿ ನೋಡೋದು, ಎಲ್ಲ ನನ್ನ ಮೆಮೊರಿ. ಆಮೇಲೆ ಸ್ಟಿಲ್ ನಾನು ಹೇಳಿದ್ನಲ್ಲಿ ಬರ್ತಾ ಒಳಗಡೆ ಹೇಳಿದೆ, ನಮಗೆಲ್ಲ ನೀನು ಗಿಫ್ಟ್ ತಂದು ಕೊಟ್ಟಿದ್ಯಪ್ಪ.
ಶೇಷ್ ಸರ್ ಸುಮ್ಮನಿರಿ ಸರ್, ಸರ್ ಬಿಡಿ ಸರ್ ಅದನ್ನು.
ಅಲ್ಲ, ಸಿ ಎಲ್ಲ ಮೆಮೊರಿ ನನಗೆ ಯಾವುದೇ ಆಗಲಿ ನಾನು ಯಾವುದನ್ನು ಮರೆಯಲ್ಲ. I don't hesitate. ನನಗೆ ಯಾವುದನ್ನು ಹೇಳ್ಕೊಳ್ಳೋಕ್ಕೆ, ಯಾಕಂದ್ರೆ because ತುಳಿದು ಬಂದ ದಾರಿ ಎಷ್ಟೋ ಜನಕ್ಕೆ ಅದೆಲ್ಲ ಮಾಡಲಾಗುತ್ತೆ, ರೋಲ್ ಮಾಡಲಾಗುತ್ತೆ. ಹಾಗಾಗಿ ನಾನು ಕಾಫಿ ಕುಡಿದೆ ಕುಡ್ದಿದ್ದೆ, ಕುಡ್ದಿಲ್ಲ ಕುಡ್ದಿಲ್ಲ. ನಂಗೆ ಹಬ್ಬ ಅದರ ನಾಚಿಕೆ, ಭಯ, ಭಕ್ತಿ ಭಯ ಏನಿಲ್ಲ. ಹಾಗಾಗಿ ನನಗೆ ಅದು ಸರಿ. ನಮ್ಮ ತಂದೆ ಇಲ್ಲ ಊರಲ್ಲಿ, ನಾನು ರಿಸಲ್ಟ್ ಅನೌನ್ಸ್ ಮಾಡ್ತಾರೆ, ನನಗೇನು ಭಯನೂ ಇಲ್ಲ. Because no ಗೊತ್ತು ನನಗೆ ಫೇಲ್ ಆಗ್ತೀನಿ ಅಂತ. ಫೇಲ್ ಆದರೆ ಮುಂದೆ ಏನು ಮಾಡಬೇಕು ಅನ್ನೋ ಟೆನ್ಷನ್ ನನಗೆ. ಹೋಗಿ ನೋಡ್ತೀನಿ, ನನ್ನ ಮುಂದೆ PASS ಅಂತ ಇತ್ತು. ಆಗೆಲ್ಲ ನೋಟಿಸ್ ಬೋರ್ಡ್ ಹಾಕೋರು PASS FAIL ಅಂತ. ಫೇಲ್ನ ರೆಡ್ಡಲ್ಲಿ ಬರೆಯೋರು.
ರೆಡ್ಡಲ್ಲಿ ಬರೆಯೋರು.
PASS ನನಗೆ ಕಣ್ಣೆಲ್ಲ ಚೇಂಜ್ ಮಾಡ್ಕೊಂಡು ನಾನೇನ ಬೇರೆ ನಂಬರ್ ಅಂತ, ನನ್ನ ನಂಬರ್ ಮುಂದೆ PASS ಇದೆ. ರಘು ಹೈ ಸ್ಪೀಡಲ್ಲಿ ಜಂಪ್ ಅಲ್ಲಿಂದ ನಾನು
ಅಪ್ಪ ಖುಷಿನಾ ಸರ್?
ಅದೇ ಟೈಮಿಗೆ ಕರೆಕ್ಟಾಗಿ ನಾನು 11:30 ಗಂಟೆ ನೋಡಿದೆ. 12:30 ಬಸ್ ಬರ್ತಾಯಿತ್ತು ಅಲ್ಲಿಂದ ಬಳ್ಳಾರಿಯಿಂದ. ನಾನು ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದೆ. ನಮ್ಮ ತಂದೆ ಬರ್ತಾ ಗೊತ್ತಿತ್ತು ನನಗೆ. ಏನಪ್ಪ ರಿಸಲ್ಟ್ ಪಾಸ್ ಅಂದ್ರೆ ಅವ್ರು ನಂಬ್ತಾ ಇಲ್ಲ, ಹೆಂಗೆ ಪಾಸ್ ಆಗ್ತಾನೆ, ಕಾಲೇಜ್ಗೆ ಹೋದವನು ಹೆಂಗೆ ಪಾಸ್ ಆಗ್ತಾನೆ, ನೀವು ಕೇಳಿ ಈಗ ಹೇಗೆ ಪಾಸ್ ಆದ್ರಿ ಅಂತ.
ಅದೇ ಸರ್, ಹೆಂಗೆ ಸರ್?
ಹೇಗೆ ಅಂದರೆ, ನಾನು SSLC ಇರೋದು ಭಾಳ ಮುಖ್ಯವಾದ ಘಟ್ಟ. ಸೊ ನಾವೆಲ್ಲ ಒಂದು ನಾರ್ಮಲ್ ಫ್ಯಾಮಿಲಿ, ಅಂದರೆ ಒಂದು SLC ಆದಮೇಲೆ ಕಾಲೇಜು, ಒಂದು ಟೈಪ್ ರೈಟಿಂಗ್ ಕಲಿಸಿ ಒಂದು ಕೆಲಸಕ್ಕೆ ಕಲಿಸ್ಬೇಕು ಅನ್ನೋದು ಪ್ರತಿ ನಮ್ಮ ಫ್ಯಾಮಿಲಿಯಲ್ಲಿ ಇದೊಂದು ಮಹಾ ಪದ್ಧತಿ.
ಅದೊಂದು ಪದ್ಧತಿ ಅದೊಂದು.
ನಾನು ಓದ್ತಾನೆ ಇಲ್ಲ ಅಂದರೆ ಫ್ಯೂಚರ್ ಏನು? ಹಾಗೇನು ಮಾಡಿದ್ರು, SSLC ನಾನು ಬಿಡಿಸ್ಬಿಟ್ಟು ಹಿರಿಯೂರು ತಾಲೂಕು ಹಾರನಕಟ್ಟೆ ಅನ್ನೋ ಒಂದು ಹಳ್ಳಿ ಇದೆ, ವೆರಿ ಸ್ಟ್ರಿಕ್ಟ್. ಅಲ್ಲಿ ಹೋದವರು ಫೇಲೇ ಆಗಲ್ಲ, ಆ ಥರ ಒಂದು ಸ್ಕೂಲ್ ಅದು, ಅಲ್ಲಿ ಹಾಕ್ಬಿಟ್ರು. ಈಗ ನನ್ನ ಕತೆ ಕೇಳಿ, ನಾನೀಗ ಅಲ್ಲಿ ಪೋಸ್ಟ್ರಲ್ಲ, ಸಿನಿಮಾ ವಾಸನೆ ಇಲ್ಲ, ಹೋಗಿ ನಿನ್ನ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ನೀನು ಏನಾದ್ರು ಮಾಡ್ಕೊ, ಇದು ಓನ್ಲಿ ರೆಮಿಡಿ. ಕರೆಕ್ಟಾಗಿ ಹಾಲ್ ಟಿಕೆಟ್ ಬ್ಯಾಗಲ್ಲಿದೆ ರಘು, ಹಾಲ್ ಟಿಕೆಟ್ ತೊಗೊಂಡಿದ್ದು, ಒಂದು ಲೆಟರ್ ಬರೆದಿದ್ದು, ನಾನು ಎಕ್ಸಾಮ್ ಅಟೆಂಡ್ ಮಾಡಬೇಕು, ಅದಕ್ಕೆ ಸಪೋರ್ಟ್ ಮಾಡುತ್ತೆ ಗೌರ್ಮೆಂಟ್. ಕಳಿಸಿದ್ರು. ಸೀದಾ ಹೊರಗಡೆ ಬಂದು ME ಗೇಟಿನ ಹೊರಗೆ ಬಂದೆ. ನನಗೆ ಒಂದು ಬಂದಿದ್ದು ಒಂದೇ ಹಾಡು, ಈ ದಿನ ಮಜಾ ಕಂಡೆನು ನಿಜ ಆದೆನು ರಾಜ.